Hello dynamic traders, welcome back. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಹೊಸದಾಗಿ ನಮ್ಮ ಚಾನಲ್ಗೆ ವಿಸಿಟ್ ಅನ್ನು ಮಾಡಿದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಅನ್ನು ಮಾಡ್ಕೊಳ್ಳಿ. ಮೊದಲನೇದಾಗಿ ಇವತ್ತು ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಆಪರ್ಚುನಿಟಿ ಇತ್ತು ಅಂತ ನಾವು ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ. ಫಸ್ಟ್ ನಾನು ನಿಫ್ಟಿ ಚಾರ್ಟಲ್ಲಿ ಇದ್ದೀನಿ. ನಿಫ್ಟಿಯಲ್ಲಿ ನೋಡಿ, ನಮಗೆ ಬೆಳಿಗ್ಗೆನೆ ಒಂದು ಗ್ಯಾಪ್ ಅಪ್ ಓಪನ್ ಆಯಿತು. ಓಪನ್ ಆಗಿದ ತಕ್ಷಣನೇ ಒಂದು ಸ್ಟ್ರಾಡಲ್ ಒಂದು ಡೈನಾಮಿಕ್ ಕಾಜನ್ ಕೂಡ ಬಂತು. ಸೊ ನೋಡಿ, ಇಲ್ಲಿ ನಮಗೆ ಲಾಂಗ್ ಟ್ರೆಂಡ್ ಎಲ್ಲ ಅಪ್ಸೈಡ್ ಇದೆ, ಟಾಪಲ್ಲಿ ಒಂದು ಡೈನಾಮಿಕ್ ಕಾಜನ್ ಕೂಡ ಬಂದಿದೆ. ಅಂದ್ರೆ ಈ ಡೈನಾಮಿಕ್ ಕಾಜನ್ ನಮಗೆ ಫರ್ದರ್ ಡೌನ್ ಸೈಡ್ಗೆ ಪುಷ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದೆ, ಬಟ್ ಲಾಂಗ್ ಸೈಡ್ ನಮಗೆ ಅಪ್ ಸೈಡ್ಗೆ ಟ್ರೈ ಮಾಡ್ತಾ ಇದೆ. ಸೊ ಈ ರೀತಿ ಇದ್ದಾಗ ಮಾರ್ಕೆಟಲ್ಲಿ ನಮಗೆ ಒಂದು ಸೈಡ್ ವೇಸ್ ರೇಂಜಲ್ಲೇ ಇಡೀ ದಿನ ಮಾರ್ಕೆಟು ಮುಗೀತು. ಸೊ ಯಾವ ಡೈರೆಕ್ಷನ್ ಕಡೆನೂ ಕೂಡ ಮಾರ್ಕೆಟ್ ಮೂವ್ಮೆಂಟ್ ಅನ್ನ ಕೊಡಲಿಲ್ಲ. ಸೊ ಇವತ್ತು ಒಂದು ಅಪ್ಸೈಡ್ಗೆ ಮೂವ್ ಆಗುವಂಥ ಸಾಧ್ಯತೆ ಇರುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ವಿ, ಬಟ್ ಇಡೀ ದಿನ ನಮಗೆ ಮಾರ್ಕೆಟ್ ಬಂದು ಒಂದು ರೇಂಜಲ್ಲೇ ಮಾರ್ಕೆಟು ಮುಗೀತು. ಸೊ ಹಾಗಾದರೆ ನಾಳೆ ನಾವು ನಿಫ್ಟಿಯಲ್ಲಿ, ಅಂದರೆ ನಾವು ಸೋಮವಾರಕ್ಕೆ ನಾವು ಯಾವ ರೀತಿ ನಿಫ್ಟಿಯಲ್ಲಿ ಟ್ರೇಡ್ ಮಾಡೋದು ಅಂದರೆ, ನೋಡಿ, ನಮಗೆ ಇಲ್ಲಿ ಮಾರ್ಕೆಟಲ್ಲಿ ಇನ್ನೂ ನಮಗೆ ನಿಫ್ಟಿ ಬಂದು ಪಾಸಿಟಿವಲ್ಲೇ ಇದೆ. ಎಲ್ಲಿವರೆಗೆ ನಮಗೆ ಈ ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಲ್ಲ, ಸೊ ಅಲ್ಲಿವರೆಗೂ ಕೂಡ ನಾವು ನಿಫ್ಟಿಯನ್ನು ಪಾಸಿಟಿವಲ್ಲೇ ನೋಡಬೇಕಾಗುತ್ತೆ. ನಮಗೆ ಯಾವಾಗ ಈ ID 3ಯಲ್ಲಿ ಲಾಂಗ್ ಸಿಗ್ನಲ್ ಸೆಲ್ ಕೊಡುತ್ತೆ, ID 3 ಬಂದು ನಮಗೆ ಒಂದು ಕ್ಯಾಂಡಲ್ ಬಂದು 30 ಮಿನಿಟ್ಸ್ ಇರುತ್ತೆ. ಸೊ ID 3 ನಮಗೆ ಲಾಂಗ್ ಸಿಗ್ನಲ್ ಸೆಲ್ ಕೊಟ್ಟಾಗ, ಸೊ ಅವಾಗ ನಾವು ಫರ್ದರ್ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತೊಗೊಬೋದು. ಅದು ನಮಗೆ ಕ್ಲಿಯರ್ ಸೆಲ್ ಕೊಟ್ಟಿದ್ರೆ. ಸೊ ಅಲ್ಲಿವರೆಗೂ ಕೂಡ ನಾವು ನಿಫ್ಟಿಯನ್ನು ಪಾಸಿಟಿವಲ್ಲೇ ನೋಡಬೇಕಾಗುತ್ತೆ. ಸೊ ಇನ್ ಕೇಸ್ ನಮಗೆ ಮಾರ್ಕೆಟ್ ಡೌನ್ ಬರ್ದೇನೆ ಮೇಲ್ಗಡೆಗೆ ಮೂವ್ ಆದರೆ, ಸೊ ಯಾವಾಗ ಒಂದು ಡೈನಮಿಕ್ ಕಾಜನ್ ಬರುತ್ತೆ, ಸೊ ಅಲ್ಲಿ ನಾವು ಶಿಫ್ಟ್ ಓವರನ್ನು ಮಾಡ್ಕೊಬೇಕಾಗುತ್ತೆ. ಅಥವಾ ಈ ಡೈನಮಿಕ್ ಕಾಜನ್ ನಮಗೆ ಬ್ರೇಕ್ಔಟ್ ಆದಾಗ, ಸೊ ಅವಾಗಲೂ ಕೂಡ ನಾವು ಫ್ರೆಶ್ ಆಗಿ ಲಾಂಗ್ ಎಂಟ್ರನ್ನ ತಗೊಬೋದು. ಇಲ್ಲಿಂದ ಮಾರ್ಕೆಟ್ ನಮಗೆ ಅಪ್ಸೈಡ್ಗೆ ಮೂವ್ ಆದರೆ, ಇಲ್ಲಿ ಯಾವ್ದಾದ್ರು ಡೈನಮಿಕ್ ಕಾಜನ್ ಬಂದರೆ, ಸೊ ಅಲ್ಲಿ ನಾವು ಒಂದು ರೌಂಡ್ ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಬೇಕಾಗುತ್ತೆ. ಅಲ್ಲಿಂದ ಮತ್ತೆ ಫರ್ದರ್ ಡೌನ್ ಬಂದರೆ ID 1 long signal ಅಥವಾ ID 3ಯಲ್ಲಿ ಸ್ಪೀಡ್ ಸಿಗ್ನಲ್ ನಮಗೆ ಸೆಲ್ ಕೊಟ್ಟರೆ, ಸೊ ಅದ್ರ ಪ್ರಕಾರ ನಾವು ಕಾಲ್ ಆಪ್ಷನ್ನ ಎಕ್ಸಿಟ್ ಮಾಡ್ಕೊಬೇಕಾಗುತ್ತೆ. ಸೊ ಇದು ಇವತ್ತಿನ ನಿಫ್ಟಿಯಲ್ಲಿ ಆಗಿತ್ತು. ಇನ್ನು ಬ್ಯಾಂಕ್ ನಿಫ್ಟಿಲಿ ನೋಡೋದಾದ್ರೆ ನಾವು ನೋಡಿ, ಬ್ಯಾಂಕ್ ನಿಫ್ಟಿನೂ ಕೂಡ ಸೇಮ್ ಸಿಮಿಲಾರಿಟಿ ಹೆಂಗೆ ನಿಫ್ಟಿ ವರ್ಕ್ ಆಯಿತು ಅದೇ ರೀತಿ ಇವತ್ತು ಬ್ಯಾಂಕ್ ನಿಫ್ಟಿನೂ ಕೂಡ ನಮಗೆ ಟಾಪಲ್ಲಿ ಒಂದು ಡೈನಮಿಕ್ ಕಾಜನ್ ಜೊತೆ ಒಂದು ವೀಕ್ಲಿ ಕಾಜನ್ ಕೂಡ ಬಂದಿತ್ತು. ವೀಕ್ಲಿ ಕಾಜನ್ ಮತ್ತೆ ಸ್ಟ್ರಾಡಲ್ ಕಾಜನ್ ಎರಡು ಕೂಡ ಬಂದಿತ್ತು. ಸೊ ಇಲ್ಲೂ ಕೂಡ ನಮಗೆ ಲಾಂಗ್ ಸಿಗ್ನಲ್ ಮೇಲೇನೆ ಟ್ರೇಡ್ ಆಗ್ತಾ ಇತ್ತು. ಸೊ ಅದರಿಂದ ಯಾವುದೇ ಒಂದು ಮೂವ್ಮೆಂಟ್ ಅನ್ನ ಇವತ್ತು ಕೊಡಲಿಲ್ಲ ಬ್ಯಾಂಕ್ ನಿಫ್ಟಿಲೂ ಕೂಡ. ಸೋಮವಾರಕ್ಕೆ ನಮಗೆ ಈ ಸ್ಟ್ರಾಡಲ್ ಮೇಲ್ಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆದರೆ ಅಲ್ಲಿ ನಾವು ಫ್ರೆಶ್ ಆಗಿ ಲಾಂಗ್ ಎಂಟ್ರನ್ನ ತಗೊಬೋದು. ಇನ್ ಕೇಸ್ ಡೌನ್ ಬಂದು ID 3ಯಲ್ಲಿ ಲಾಂಗ್ ಸಿಗ್ನಲ್ ನಮಗೆ ಸೆಲ್ ಕೊಟ್ಟರೆ, ಸೊ ಅವಾಗ ಕ್ಲಿಯರ್ ಸೆಲ್ ಕೊಟ್ಟರೆ ನಾವು ಪುಟ್ ಆಪ್ಷನ್ ಟ್ರೇಡ್ ತಗೊಬೋದು. ಈ ಲಾಂಗ್ ಸಿಗ್ನಲ್ ಎಡ್ಜ್ ಪಾಯಿಂಟ್ ಹತ್ರ ಬಂದರೆ ಡೌನ್ ಸೈಡು, ಸೊ ಇಲ್ಲಿ ನಾವು ಒಂದು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಬೇಕಾಗುತ್ತೆ. ಇಲ್ಲಿಂದ ಮಾರ್ಕೆಟ್ ನಮಗೆ ಅಪ್ಸೈಡ್ಗೆ ಮೂವ್ ಆದರೆ, ಸೊ ಬೇಗ ಯಾವುದು ಕನ್ಫರ್ಮೇಷನ್ನ ಕೊಡುತ್ತೆ ಅಂದರೆ ID 1 long signal ಬೇಗ ಬೈ ಕೊಟ್ಟರೆ ಅಥವಾ ID 3ಯಲ್ಲಿ ಮತ್ತೆ ನಮಗೆ ಸ್ಪೀಡ್ ಸಿಗ್ನಲ್ ಬೈ ಕೊಟ್ಟರೆ, ಸೊ ಅದ್ರ ಪ್ರಕಾರ ನಾವು ಕಾಲ್ ಆಪ್ಷನ್ ಎಂಟ್ರನ್ನ ತಗೊಬೋದು. ಅಥವಾ ಈ ಬಾಟಮಲ್ಲೇ ನಮಗೆ ಯಾವ್ದಾದ್ರು ಬೈ ಜಿಗ್ಜಾಗ್ ಬಂದರೆ, ಸೊ ಬಾಟಮಲ್ಲೂ ಕೂಡ ನಾವು ಕಾಲ್ ಆಪ್ಷನ್ ಎಂಟ್ರನ್ನ ತಗೊಬೋದು. ಇನ್ ಕೇಸ್ ಆ ಥರ ಆಗದೇ ಇಂಟ್ರಾ ವೀಕ್ ಕೂಡ ಸೆಲ್ ಕೊಟ್ಟರೆ, ಕ್ಲಿಯರ್ ಸೆಲ್ ಕೊಟ್ಟರೆ, ಸೊ ಆವಾಗ ಫರ್ದರ್ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಬೇಕಾಗುತ್ತೆ. ಇದು ಬ್ಯಾಂಕ್ ನಿಫ್ಟಿಲಿ.
ಸೊ ಇವತ್ತು ನಾವು ಏನು ಸ್ಟಾಕ್ಸನ್ನು ಹೋಲ್ಡ್ ಮಾಡಿದ್ವಿ, ಸೊ ಅದರ ಪರ್ಫಾರ್ಮೆನ್ಸ್ ಏನಿತ್ತು ಅಂತ ನಾವು ನೋಡ್ತಾ ಹೋಗೋಣ. ಮೊದಲನೇ ಸ್ಟಾಕ್ ಬಂದು ನಮಗೆ ವೋಲ್ಟಾಸನ್ನು ನಾವು ಹೋಲ್ಡ್ ಮಾಡಿದ್ವಿ. ಸೊ ವೋಲ್ಟಾಸ್ ಕೂಡ ನಮಗೆ ಬೆಳಿಗ್ಗೆ ಒಂದೊಳ್ಳೆ ಗ್ಯಾಪ್ ಅಪ್ಪಲ್ಲಿ ಓಪನ್ ಆಯಿತು. ಅಲ್ಲಿಂದ ಫರ್ದರ್ ನಮಗೆ ಡೌನ್ ಬಂದು ಈ ID3 speed signal ನಮಗೆ ಸೆಲ್ ಕೊಡ್ತು. ಬಟ್ ಸೆಲ್ ಕೊಟ್ಟಾಗ ನಮಗೆ ಈ ಲಾಂಗ್ ಸಿಗ್ನಲ್ ಎಡ್ಜ್ ಪಾಯಿಂಟ್ ಇರೋದ್ರಿಂದ ಸೊ ಇದು ನಮಗೆ ಕ್ಲಿಯರ್ ಸೆಲ್ ಇರೋದಿಲ್ಲ. ಸೊ ಇಲ್ಲಿಂದ ಮಾರ್ಕೆಟ್ ಮತ್ತೆ ಅಪ್ಸೈಡ್ಗೆ ಮೂವ್ ಆಗಿ ಮತ್ತೆ ನಮಗೆ ID3 speed signal buy ಕೊಟ್ಟಿದೆ. ಸೊ ಇಲ್ಲಿ ಯಾವುದೇ ಎಕ್ಸಿಟನ್ನು ಮಾಡ್ಕೊಂಡಿಲ್ಲ, ಜಸ್ಟ್ ನಾವು ವೋಲ್ಟಾಸಲ್ಲಿ ನಮ್ಮ ಒಂದು ಪೊಸಿಷನ್ನ ನಾವು ಹಾಗೆ ನೆಕ್ಸ್ಟ್ ಅಂದರೆ ಮಂಡೇಗೆ ಕ್ಯಾರಿ ಫಾರ್ವರ್ಡನ್ನು ಮಾಡಿದ್ದೀವಿ. ಸೊ ಕೋರಮಂಡಲ್ ಸ್ಟಾಕ್ಸಲ್ಲಿ ನಮಗೆ ಮಾರ್ಕೆಟ್ ಬಂದು ಫರ್ದರ್ ನಮಗೆ ಸ್ವಲ್ಪ ಇವತ್ತು ಡೌನ್ ಬಂತು. ಸೊ ಡೌನ್ ಬಂದಾಗ ಯಾವಾಗ ಈ ID1 long signal sell ಕೊಡ್ತು, ಸೊ ಇದ್ರ ಪ್ರಕಾರ ನಾವು ನಮ್ಮ ಒಂದು ಪೊಸಿಷನ್ ಎಕ್ಸಿಟ್ ಮಾಡ್ಕೊಂಡ್ವಿ ಕೋರಮಂಡಲ್ ಸ್ಟಾಕ್ಸಲ್ಲಿ. ಬಟ್ ಇದನ್ನ ಪಾಸಿಟಿವ್ ಅಲ್ಲೇ ಇದೆ. ಇಲ್ಲಿ ಎಡ್ಜ್ ಪಾಯಿಂಟಿಂದ ಮತ್ತೆ ರಿವರ್ಸಲ್ ಆಗಿ ನಮಗೆ ಅಪ್ಸೈಡ್ಗೆ ಹೋಗೋ ಸಾಧ್ಯತೆನೇ ಜಾಸ್ತಿ ಇದೆ. ಈ ರೀತಿ ಹೋಗ್ಬೇಕಾದ್ರೆ ನಮಗೆ ID1 long signal ಮತ್ತೆ ನಮಗೆ ಬೈ ಕೊಟ್ಟರೆ ಸೊ ಆವಾಗ ನಾವು ಫ್ರೆಶ್ ಆಗಿ ಮತ್ತೆ ಲಾಂಗ್ ಪೊಸಿಷನ್ ನಾವು ಇದರಲ್ಲಿ ತಗೊಬೋದು. ಸೊ ಇನ್ನು ನಮಗೆ ಕೋರಮಂಡಲ್ ಸ್ಟಾಕ್ಸ್ ಏನಿದೆ ಇದು ಅಪ್ಕಮಿಂಗ್ ಡೇಸಲ್ಲಿ ನಮಗೆ ಅಪ್ಸೈಡ್ ಹೋಗೋ ಸ್ಟ್ರೆಂತೇ ಜಾಸ್ತಿ ಇದೆ. ಸೊ ಇದನ್ನು ಕೂಡ ವಾಚ್ ಮಾಡ್ತಾ ಹೋಗೋಣ. ಸೊ ಇನ್ನೊಂದು ಸ್ಟಾಕ್ ನೋಡೋಣ, ಎಂಪೆಸಿ ಸ್ಟಾಕ್ಸನ್ನು. ಸೊ ಎಂಪೆಸಿ ಸ್ಟಾಕ್ಸಲ್ಲಿ ನಾನು ಎಸ್ಟರ್ಡೇ ಎಕ್ಸಿಟನ್ನು ಮಾಡ್ಕೊಂಡಿದ್ದೆ. ಬಟ್ ಇಲ್ಲಿ ಒಂದು ಅಬ್ಸರ್ವ್ ಮಾಡಿ, ಮಾರ್ಕೆಟ್ ನೋಡಿ ಇಲ್ಲಿಂದ ಡೌನ್ ಬಂದು ನಮಗೆ ಈ ಒಂದು ಎಡ್ಜ್ ಪಾಯಿಂಟ್ ಹತ್ರ ಬಂದು ಇಲ್ಲಿ ಬೈ ಜಿಗ್ಜಾಗನ್ನು ಕೊಟ್ಟಿದೆ. ಓಕೆ, ಈ ರೀತಿ ಬೈ ಜಿಗ್ಜಾಗ್ ಬಂದ್ರೆ ಏನರ್ಥ ಅಂದ್ರೆ ಈ ಲಾಂಗ್ ಸಿಗ್ನಲ್ ಎಡ್ಜ್ ಪಾಯಿಂಟ್ ಹತ್ರ ಬೈ ಜಿಗ್ಜಾಗ್ ಬಂದ್ರೆ ಸೊ ಇಲ್ಲಿಂದ ಮಾರ್ಕೆಟ್ ನಮಗೆ ಫರ್ದರ್ ಸ್ವಲ್ಪ ಅಪ್ಸೈಡ್ಗೆ ಹೋಗುವಂಥ ಸಾಧ್ಯತೆ ಇರುತ್ತೆ. ಇನ್ ಕೇಸ್ ಆ ಥರ ಆಗದೇ ಇದ್ರ ಕೆಳಗಡೆ ಒಂದು ಕ್ಯಾಂಡಲ್ ನಮಗೆ ಸೆಲ್ ಕೊಟ್ಬಿಟ್ರೆ ಸೊ ಆವಾಗ ಫರ್ದರ್ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಬೋದು ಕ್ಲಿಯರ್ ಸೆಲ್ ಕೊಟ್ಟರೆ. ಯಾಕೆಂದರೆ ತುಂಬ ಸಲ ಮಾರ್ಕೆಟ್ ಈ ರೀತಿ ಡೌನ್ ಬಂದು ಇಲ್ಲಿ ಬೈ ಜಿಗ್ಜಾಗ್ ಮಾಡಿದಾಗ, ಈ ಎಡ್ಜ್ ಪಾಯಿಂಟ್ ಹತ್ರ ಬೈ ಜಿಗ್ಜಾಗ್ಗಳು ಮಾಡಿದಾಗ ಅದರಲ್ಲೂ ಕೂಡ ಲಾಂಗ್ ಸಿಗ್ನಲ್ ಎಡ್ಜ್ ಪಾಯಿಂಟ್ ಹತ್ರ ಇಂಟ್ರಾ ವೀಕಲ್ಲಿ ಲಾಂಗ್ ಸಿಗ್ನಲ್ ಎಡ್ಜ್ ಪಾಯಿಂಟ್ ಹತ್ರ ಬೈ ಜಿಗ್ಜಾಗ್ ಬಂದರೆ ಸೊ ಇಲ್ಲಿಂದ ಮಾರ್ಕೆಟ್ ನಮಗೆ ಫರ್ದರ್ ಅಪ್ಸೈಡ್ ಹೋಗೋ ಸಾಧ್ಯತೆನೇ ಜಾಸ್ತಿ ಇರುತ್ತೆ. ಸೊ ಅದರಿಂದ ಎಂಪೆಸಿಸ್ ಸ್ಟಾಕ್ಸನ್ನು ಕೂಡ ನಾವು ಫಾಲೋ ಅಪ್ ಮಾಡಬೇಕಾಗುತ್ತೆ. ಜೊತೆಗೆ ಇವತ್ತು ಇನ್ನೊಂದು ಸ್ಟಾಕ್ಸ್ ಯಾವುದು ಅಂದರೆ ಇವತ್ತು ಟ್ರೇಡ್ ತಗೊಂಡಿದ್ದಂಥ ಸ್ಟಾಕ್ಸ್ ಬಂದು ನಮಗೆ ಕೋಲ್ ಇಂಡಿಯಾದಲ್ಲಿ ಒಂದು ಪೊಸಿಷನ್ನ ತಗೊಂಡಿದ್ವಿ. ಸೊ ಎಲ್ಲಿ ಅಂತಲೂ ಕೂಡ ಹೇಳ್ತೀನಿ ನೋಡಿ. ಕೋಲ್ ಇಂಡಿಯಾದಲ್ಲೂ ಕೂಡ ನಾವು ಒಂದು ಪೊಸಿಷನ್ ತಗೊಂಡಿದ್ವಿ. ಯಾವಾಗ ಈ ಜಿಗ್ಜಾಗ್ ಬ್ರೇಕ್ಔಟ್ ಆಯಿತು, ಸೊ ಇಲ್ಲಿ ಒಂದು ಪೊಸಿಷನ್ ತಗೊಂಡಿದ್ವಿ. ಇಲ್ಲಿಂದ ಮಾರ್ಕೆಟ್ ಫರ್ದರ್ ಅಪ್ಸೈಡ್ ಹೋಗಿ ಎಂಡ್ ಆಫ್ the day ಸ್ವಲ್ಪ ನಮಗೆ ಡೌನ್ ಸೈಡ್ಗೆ ಬಂದು ಕ್ಲೋಸ್ ಕೊಟ್ಟಿದೆ. ಬಟ್ ಇದನ್ನ ಎಕ್ಸಿಟ್ ಕೊಟ್ಟಿಲ್ಲ. ID3 speed signal sell ಕೊಡೋವರೆಗೂ ಕೂಡ ನಾವು ಈ ಪೊಸಿಷನ್ ಹೋಲ್ಡ್ ಮಾಡಬೇಕಾಗುತ್ತೆ. ಸೋಮವಾರ ಇನ್ ಕೇಸ್ ಫರ್ದರ್ ಸ್ವಲ್ಪ ಅಪ್ ಸೈಡ್ಗೆ ಮೂವ್ ಆಗಿ ಟಾಪಲ್ಲಿ ಯಾವ್ದಾದ್ರು ಡೈನಾಮಿಕ್ ಕಾಜನ್ ಬಂದರೆ ಸೊ ಅಲ್ಲಿ ನಾವು ಒಂದು ರೌಂಡ್ ಶಿಫ್ಟ್ ಓವರನ್ನು ಮಾಡ್ಕೊಬೇಕಾಗುತ್ತೆ. ಇನ್ ಕೇಸ್ ಆ ಡೈನಾಮಿಕ್ ಕಾಜನಿಂದ ಡೌನ್ ಸೈಡ್ಗೆ ಬರುವಾಗ ID3ಯಲ್ಲಿ ನಮಗೆ ಸ್ಪೀಡ್ ಸಿಗ್ನಲ್ ಸೆಲ್ ಕೊಟ್ಟರೆ ಅಥವಾ ID1ಅಲ್ಲಿ ಲಾಂಗ್ ಸಿಗ್ನಲ್ ಸೆಲ್ ಕೊಟ್ಟರೆ ಯಾವುದು ಫಸ್ಟ್ ನಮಗೆ ಸೆಲ್ ಕೊಡುತ್ತೆ, ಸೊ ಅದ್ರ ಪ್ರಕಾರ ನಾವು ಕಾಲ್ ಆಪ್ಷನ್ನ ಎಕ್ಸಿಟ್ ಮಾಡ್ಕೊಬೇಕಾಗುತ್ತೆ. ಸೊ ಇದಿಷ್ಟು ಇವತ್ತಿನ ಓವರ್ ಆಲ್ ಅನಾಲಿಸಿಸ್ ಆಗಿತ್ತು. I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.